ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಎರಡು ವಿಚಾರನ ನಿಮ್ ಜೊತೆ ಹಂಚ್ಕೊಳಕ್ ಬಂದಿದ್ದೀನಿ. ಒಂದು, ಕೌಶಲ್ಯಾಭಿವೃದ್ಧಿ ತರಬೇತಿಯನ್ನ ಎಲ್ಲಿ ಕೊಡ್ತಾರೆ, ಯಾವುದ್ರ ಬಗ್ಗೆ ಕೊಡ್ತಾರೆ, ಅದರ ಒಂದು ಮಹತ್ವ ಏನು, ಅದನ್ನ ನೀವು ಕೂಡ ಪಡ್ಕೋಬೋದಾ. ಹಾಗೂ ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಅದು ಏನು, ಇತ್ತೀಚೆಗೆ ವನ್ಯಜೀವಿಗಳು ಮನುಷ್ಯನನ್ನ ಅಟ್ಯಾಕ್ ಮಾಡಿ ಸಾವಿನ ದವಡೆಗೆ ತಳ್ತಿದಾವೋ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕರ್ನಾಟಕ ಸರ್ಕಾರ toll free number ನ ಬಿಡುಗಡೆ ಮಾಡಿದೆ. ಅದ್ಯಾವ್ದು ನಂಬರು ಮತ್ತೆ ಹೇಗೆ ಅಂತಕ್ಕಂಥ ವಿಚಾರವನ್ನ ಈ ಒಂದು ಎರಡನೇ ಭಾಗದಲ್ಲಿ ಹಂಚ್ಕೊಳ್ತೀನಿ. ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಮಾಹಿತಿಯಲ್ಲಿ ಮುಂದುವರಿಯೋಣ. ಪ್ರೀತಿಯ ವೀಕ್ಷಕರೇ, ಬೆಂಗಳೂರಿನ ವಿಜಯನಗರದಲ್ಲಿರ್ತಕ್ಕಂಥ ಪುಷ್ಪಗಂಗಾ ಎಂಟರ್ಪ್ರೈಸಸ್ ಈ internship ಅನ್ನ ಕಾಲ್ ಮಾಡಿದೆ. ಯಾರಿಗಾಗಿ, ಯಾವ ಕೋರ್ಸ್ಗಾಗಿ ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಟ್ಯಾಲಿ ಇ ಆರ್ ಪಿ ಜೊತೆ ಜಿ ಎಸ್ ಟಿ, ಲೆಕ್ಕಶಾಸ್ತ್ರ ಅಂದ್ರೆ accountancy, digital marketing, cyber security, cloud computing, ಕೃತಕ ಬುದ್ಧಿಮತ್ತೆ ಅಂದ್ರೆ ಎ ಐ ತಂತ್ರಜ್ಞಾನ, artificial intelligence, Photoshop, graphic design, ಹೀಗೆ ಹಲವಾರು ಕೋರ್ಸ್ಗಳ ತರಬೇತಿಯನ್ನ ನೀಡಲಿಕ್ಕೆ ಮೂವತ್ತು ಗಂಟೆಗಳ ಉಚಿತ ತರಬೇತಿಯನ್ನ ನೀಡ್ತಾ ಇದೆ. ಈ ತರಬೇತಿ ಮುಗಿದ ನಂತರದಲ್ಲಿ ಅವರೇ ಉದ್ಯೋಗ ಮೇಳವನ್ನ ಹಮ್ಮಿಕೊಳ್ತಾರೆ. ಆ ಉದ್ಯೋಗ ಮೇಳದಲ್ಲಿ ಇವರಿಗೆ ಕೆಲಸ ದೊರಕುವಂಗು ಕೂಡ ಮಾಡ್ಕೊಡ್ತಾರೆ. ಹಾಗಾದ್ರೆ ಈ ಒಂದು internship ಟ್ರೈನಿಂಗ್ ಅನ್ನ ಯಾರು ತಗೋಬಹುದು ಅಂತ ಹೇಳಿದ್ರೆ, ಯಾರು ಅಂತಿಮ ವರ್ಷದ ಪದವಿಯನ್ನ ಮಾಡ್ತಿದಾರೋ, ಯಾವುದೇ ಸ್ಟ್ರೀಮ್ ಇರ್ಲಿ, ಅಂತಿಮ ವರ್ಷದ ಪದವಿಯನ್ನು ಮಾಡ್ತಾ ಇದ್ದಾರೋ ಅಂಥ ಅಂತಿಮ ಪದವಿ ವಿದ್ಯಾರ್ಥಿಗಳು ಇದಕ್ಕೆ ಸೇರ್ಕೊಳ್ಬೋದು, ಟ್ರೈನಿಂಗ್ ಅನ್ನ ಪಡ್ಕೊಳ್ಬೋದು. ಹೀಗೆ ಪತ್ರಿಕಾ ಪ್ರಕಟಣೆಯನ್ನ ಹೊರಡಿಸಿ ಪುಷ್ಪಗಂಗಾ ಎಂಟರ್ಪ್ರೈಸಸ್ ನ ನಿರ್ದೇಶಕರಾದಂತಹ ಎನ್ ಜಿ ಪುನೀತ್ ಅವರು ತಿಳಿಸಿದ್ದಾರೆ. ಇವರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ನೀಡಿದ್ದಾರೆ. ನಾನು ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡಿರ್ತೇನೆ. ಆಸಕ್ತ ವಿದ್ಯಾರ್ಥಿಗಳು ಇಲ್ಲಿ ಸೇರ್ಕೊಂಡು ಕೌಶಲ್ಯವನ್ನ ವೃದ್ಧಿಸ್ಕೊಂಡ್ರೆ ಜಾಬ್ಗಳು ಸಿಗೋದು ಗ್ಯಾರಂಟಿ. ಇತ್ತೀಚಿನ ಈ ಲೋಕದಲ್ಲಿ ಸ್ಕಿಲ್ ಇಲ್ಲದೆ ಹೋದ್ರೆ ಜಾಬ್ಗಳು ಸಿಗೋದು ಕಷ್ಟ. ಆ ದಿಸೆಯಿಂದಾಗಿ ಸ್ಕಿಲ್ ಇರ್ತಕ್ಕಂಥ ಕೆಲವು ಕೋರ್ಸ್ಗಳನ್ನ, ಅದು ಕಡಿಮೆ ಅವಧಿಯಾದ್ರೂ ಕೂಡ ಸ್ಕಿಲ್ ಇರ್ತಕ್ಕಂಥ ಈ ಒಂದು ಕೋರ್ಸ್ಗಳನ್ನ ಕಲ್ತ್ರೆ ಉದ್ಯೋಗ ಭದ್ರತೆ ದೊರಕುತ್ತೆ. ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೋದಂತ ಹೇಳಿದ್ರೆ, ಇತ್ತೀಚೆಗೆ ಏನು ವನ್ಯಜೀವಿಗಳಿಂದ ಈ ಮಾನವರಿಗೆ ತೊಂದರೆ ಆಗ್ತಿದೆಯೋ ಇದನ್ನ ಗಮನಿಸಿದಂತಹ ಕರ್ನಾಟಕ ಸರ್ಕಾರ ಮತ್ತು ಅರಣ್ಯ ಮತ್ತು ಪರಿಸರ ಸಚಿವರಾದಂತಹ ಈಶ್ವರ ಖಂಡ್ರೆ ಅವರು ಒಂದು ಹೊಸ ಮಾಹಿತಿಯನ್ನ ನೀಡಿದ್ದಾರೆ. ಏನು ಈ ವನ್ಯಜೀವಿಗಳಿಂದ ಮನುಷ್ಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾನೋ ಇದಕ್ಕೆ ನಾವು ಪರಿಹಾರವನ್ನ ಹುಡ್ಕೋಬೇಕಾಗಿದೆ.
ಎಲ್ಲಿ ತೊಂದರೆ ಆಗತ್ತೆ ಅದರಿಂದ ಪಾರಾಗಲು ನಾವೊಂದು ಟೋಲ್ ಫ್ರೀ ನಂಬರ್ ಅನ್ನ ಅನೌನ್ಸ್ ಮಾಡಿದೀವಿ. ಅದಕ್ಕೆ ನೀವು ಕರೆ ಮಾಡುವ ಮೂಲಕ ಅಪಾಯಗಳಿಂದ ತಪ್ಪಿಸ್ಕೋಬಹುದು. ನೀವೇನಾದ್ರೂ ಆ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿದ್ರೆ ನಮ್ಮ ಸಿಬ್ಬಂದಿಗಳು ತಕ್ಷಣದಲ್ಲಿ ಅಲ್ಲಿಗೆ ಭೇಟಿ ನೀಡಿ ಅಲ್ಲಿ ಆ ಒಂದು ಸಮಸ್ಯೆಯನ್ನ ಅಥವಾ ಅಪಾಯವನ್ನ ತಪ್ಪಿಸ್ಲಿಕ್ಕೆ ಬೇಕಾದಂತ ಏರ್ಪಾಟುಗಳನ್ನ ಮಾಡ್ತಾರೆ. ಹೇಗೆ ಅಂತಕ್ಕಂಥ ನೀವು ನೋಡೋದಾದ್ರೆ, ಈಗ ವನ್ಯಜೀವಿಗಳು ಈ ಕಾಡಿನಿಂದ ಏನು ನಾಡಿನ ಕಡೆಗೆ ಬರ್ತಾ ಇದಾವೋ ಆ ಸಂದರ್ಭದಲ್ಲಿ ನಾಡಿನಲ್ಲಿರ್ತಕ್ಕಂಥ ಈ ಜನರಿಗೆ ಹೆಚ್ಚು ಸಮಸ್ಯೆ ಆಗ್ತಾ ಇದೆ. ಇದನ್ನ ಯಾರಾದ್ರೂ ಗಮನಿಸಿದ್ರೆ, ಏನು ಪ್ರಾಣಿಗಳು ಬರ್ತಾ ಇದೆಯೋ ಅದನ್ನ ಗಮನಿಸಿದ್ರೆ ಅಥವಾ ಎಲ್ಲೋ ಒಂದ್ ಕಡೆ ಅದು ಆಗ್ತಾ ಇದೆ ಅಂತ ಗೊತ್ತಾದ್ರೆ ತಕ್ಷಣದಲ್ಲಿ ಕರೆ ಮಾಡಿ ಇಲ್ಲಿ ಈ ಸಮಸ್ಯೆ ಆಗ್ತಾ ಇದೆ, ಪ್ರಾಣಿ ಇಲ್ಲಿ ಹೊರಗ್ ಬಂದಿದೆ ಅಂತಕ್ಕಂಥ ಮಾಹಿತಿಯನ್ನ ನೀಡಿದ್ರೆ ಆ ಪ್ರಾಣಿಯನ್ನ ಹಿಡಿಯಲು, ಅವನ ಮತ್ತೆ ಕಾಡಿಗೆ ಬಿಡಲು ಎಲ್ಲ ಏರ್ಪಾಟುಗಳನ್ನ ಈ ಒಂದು ಅರಣ್ಯ ಸಿಬ್ಬಂದಿಗಳು ಮಾಡ್ಕೊಡ್ತಾರೆ. ಇದಕ್ಕಾಗಿ ಅರಣ್ಯ ಸಿಬ್ಬಂದಿಗಳು ಸ್ಪಂದಿಸ್ತಾರೆ ಅಂತ ಹೇಳಿ ಈ ಒಂದು ಟೋಲ್ ಫ್ರೀ ನಂಬರ್ನ ಬಿಡುಗಡೆ ಮಾಡಿದ್ದಾರೆ. ಈ toll free number already practical ಆಗಿ ಅವರು ನೋಡಿದ್ದಾರೆ, ಇದು ಕರೆಕ್ಟ್ ಆಗುತ್ತಾ, ಈ ಜನರು ಫೋನ್ ಮಾಡಿದ ತಕ್ಷಣದಲ್ಲಿ ಈ ಸಮಸ್ಯೆಯನ್ನ ಅಥವಾ ಅಪಾಯವನ್ನ ಬಗೆಹರಿಸಲಿಕ್ಕೆ ಸಿಬ್ಬಂದಿಗಳು ತಕ್ಷಣ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತಾ ಇಲ್ವಾ ಅಂತಕ್ಕಂಥದ್ದನ್ನ ಪ್ರಾಕ್ಟಿಕಲ್ ಆಗಿ ನೋಡಿದ್ದಾರೆ. ಇದು ಸಾಧ್ಯ ಆಗ್ತಿದೆಯಂತೆ. ಹೀಗಿರುವ ಸಂದರ್ಭದಲ್ಲಿ ಮನುಷ್ಯ ಮತ್ತೆ ಏನು ವನ್ಯಜೀವಿಗಳಿದೋ ಇವುಗಳ ನಡುವೆ ಒಂದು ಸಂಘರ್ಷ ನಡೀತಾ ಇದೆ. ಈ ಸಂಘರ್ಷಗಳಿಗೆ ತೆರೆ ಎಳಿಬೇಕು, ವನ್ಯಜೀವಿಗಳು ವನ್ಯಜೀವಿಗಳಾಗೇ ಇರಬೇಕು, ಕಾಡಿನಲ್ಲಿ ಮನುಷ್ಯರಿಗೆ ಪ್ರೊಟೆಕ್ಷನ್ ದೊರಕಬೇಕು ಅನ್ನುವ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಸಚಿವರು ಮಾರ್ಗದರ್ಶನವನ್ನ ನೀಡ್ತಾ ಕೆಲವು ಹೊಸ ಹೊಸ ವಿಧಾನಗಳನ್ನ ಅಳವಡಿಸ್ಕೊಳ್ತಾ ಇದ್ದಾರೆ. ಅದರಲ್ಲಿ ಟೋಲ್ ಫ್ರೀ ನಂಬರ್ ಕೂಡ ಒಂದು. ಮತ್ತು ಇನ್ನೂ ಹತ್ತು ಹಲವು ಸೂಚನೆಗಳನ್ನ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಅವರು ನೀಡ್ತಾ ಹೋಗಿದ್ದಾರೆ. ಅವುಗಳಲ್ಲಿ ನೋಡೋದ್ರೆ ಕಾಡಿನ ಹಂಚಿನಲ್ಲಿ ಈ ಕ್ಯಾಮರಾಗಳನ್ನ ಅಳವಡಿಸ್ತಕ್ಕಂಥದ್ದು, ಆ ನಂತರದಲ್ಲಿ ಈ ವನ್ಯಜೀವಿಗಳು ಹುಲಿಗಳಾಗ್ಬೋದು, ಚಿರತೆಗಳಾಗ್ಬೋದು, ಇವುಗಳ ಮೇಲೆ ನಿಗಾ ಇಡ್ತಕ್ಕಂಥದ್ದು, ಆ ಕ್ಯಾಮರಾಗಳನ್ನ ಅಬ್ಸರ್ವ್ ಮಾಡ್ತಕ್ಕಂಥದ್ದು, ಏನಾದ್ರೂ ಅಂತಹ ಮಾಹಿತಿಗಳು ಗೊತ್ತಾದ ತಕ್ಷಣದಲ್ಲಿ ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಬೇಗ ಮಾಡ್ಕೊಳ್ತಕ್ಕಂಥದ್ದು. ಆ ನಂತರದಲ್ಲಿ ಏನು ಕಾಡಿನ ಆ ಪಕ್ಕದಲ್ಲಿರ್ತಕ್ಕಂಥ ಈ ಒಂದು ಜನವಸತಿ ಪ್ರದೇಶ ಇರ್ಬೋದು ಅಥವಾ ಈ ಒಂದು ರೈತರ ಜಮೀನುಗಳಿರ್ಬೋದು, ಆ ಜಮೀನುಗಳಲ್ಲೂ ಕೂಡ ಕ್ಯಾಮರಾಗಳನ್ನ ಅಳವಡಿಸ್ತಕ್ಕಂಥದ್ದು, ಅದನ್ನು ಕೂಡ ಮಾನಿಟರ್ ಮಾಡ್ತಕ್ಕಂಥದ್ದು. ಅಲ್ಲಿ ಎರಡು ಕಡೆ ಇರತಕ್ಕಂಥ ಕ್ಯಾಮರಾಗಳನ್ನ ಮಾನಿಟರ್ ಮಾಡಿ ನಂತರದಲ್ಲಿ ಈ ಪ್ರಾಣಿಗಳಿಂದ ಈಗ ಆನೆ ಯಾವುದೋ ಬೆಳೆ ಹಾನಿಯನ್ನ ಮಾಡ್ಬಿಡುತ್ತೆ ಅಂತ ಹೇಳಿದ್ರೆ ಆ ಬೆಳೆ ಹಾನಿಯನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾವುದೋ ಒಂದು ಚಿರತೆ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಆ ಕಾಡಿನಿಂದ ಹೊರ ಹೋಗುವಾಗ್ಲೇ ಗಮನಿಸಿದಂತ ಸಂದರ್ಭದಲ್ಲಿ ಈಗ ಅತ್ಯಾಧುನಿಕ ಕ್ಯಾಮ್ರಾಗಳು ಬಂದಿವೆ. ಆ ಏನು ಆ ಪ್ರಾಣಿ ಹೋಗ್ತಿದ್ದ ಹಾಗೇನೆ ಮೆಸೇಜ್ ಕೊಡೋದು ಅಥವಾ ಅಲಾರಂ ಓಡ್ಕೊಳ್ತಕ್ಕಂಥದ್ದು, ಈಗ ಹಲವಾರು ವಿಧಾನಗಳಿರೋದ್ರಿಂದ ಅವುಗಳನ್ನ ತಕ್ಷಣದಲ್ಲಿ ಕಂಡು ಆ ನಂತರದಲ್ಲಿ ಆ ಪ್ರಾಣಿಗಳನ್ನ ಮತ್ತೆ ಈ ಕಾಡಿಗೆ ತಗೊಂಡ್ಕೊಂಡ್ ಬಿಡೋದು, ಆ ಜನರಿಗೆ ಆಗ್ತಕ್ಕಂಥ ತೊಂದರೆಗಳನ್ನ ತಪ್ಪಿಸೋದು ಅಥವಾ ಆ ಜಮೀನಿಗೆ ಅಥವಾ ಬೆಳೆಗೆ ಆಗ್ತಕ್ಕಂಥ ತೊಂದರೆಗಳನ್ನ ತಪ್ಪಿಸ್ತಕ್ಕಂಥದ್ದು. ಹೀಗೆ ಅರಣ್ಯ ಸಿಬ್ಬಂದಿ ಇವನ್ನೆಲ್ಲವನ್ನ ನೋಡ್ಕೊಳ್ತಾರೆ, ನಾವು ಅದಕ್ಕೆ ಮಾರ್ಗದರ್ಶನವನ್ನ ನೀಡಿದೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಜೊತೆಗೆ ಅವ್ರು ಹೇಳ್ತಾರೆ, ಐದರಿಂದ ಆರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನು ಅರಣ್ಯ ಮತ್ತೆ ಈ ಒಂದು ರೈತರ ಜಮೀನುಗಳಿದಾವೋ ಅಲ್ಲಿ ಐದರಿಂದ ಆರು ಕಿಲೋಮೀಟರ್ ವ್ಯಾಪ್ತಿಗೆ ಒಂದೊಂದು ಗಸ್ತು ಕೇಂದ್ರಗಳನ್ನ ನಿರ್ಮಿಸಿ ಅಲ್ಲಿ ಯಾವಾಗ್ಲೂ ಗಸ್ತು ಇರ್ತಕ್ಕಂಥದ್ದು. ಅಂದ್ರೆ ಪ್ರಾಣಿಗಳು ಎಲ್ಲಿ ಹೋಗ್ತವೆ ಏನು ಅಂತಕ್ಕಂಥದ್ದನ್ನ ಗಸ್ತು ಮೂಲಕ ಅಬ್ಸರ್ವ್ ಮಾಡ್ತಕ್ಕಂಥದ್ದು. ಆ ಪ್ರಾಣಿಗಳು ಹೋದ ತಕ್ಷಣದಲ್ಲಿ ಅವುಗಳನ್ನ ಮತ್ತೆ ಯಾವ ಒಂದು ವ್ಯವಸ್ಥೆಯಿಂದ ಅವುಗಳನ್ನ ಕಾಡಿಗೆ ತರಬೇಕು ಅದನ್ನೆಲ್ಲವನ್ನ ಮಾಡ್ತಕ್ಕಂಥದ್ದು. ಜೊತೆಗೆ ಏನು ಈ ಒಂದು ಜನವಸತಿ ಪ್ರದೇಶಗಳಲ್ಲಿ ಆಗ್ತಕ್ಕಂಥ ತೊಂದರೆಯನ್ನ ತಪ್ಪಿಸ್ಕೊಳ್ಳಿಕ್ಕಾಗಿ ಈ ಟೋಲ್ ಫ್ರೀ ನಂಬರ್ನ ನೀವು ಬಳಸ್ಕೋಬಹುದು ಅಂತ ಹೇಳಿದ್ದಾರೆ. ಆ toll free number ಯಾವ್ದಪ್ಪ ಅಂತ ಹೇಳಿದ್ರೆ ಒನ್ ನೈನ್ ಟೂ ಸಿಕ್ಸ್. ಮತ್ತೊಮ್ಮೆ ಹೇಳ್ತೀನಿ, ಒನ್ ನೈನ್ ಟೂ ಸಿಕ್ಸ್. ಈ ಒನ್ ನೈನ್ ಟೂ ಸಿಕ್ಸ್ಗೆ ಕರೆ ಮಾಡಿದ್ರೆ ಆ ಒಂದು ಸಿಬ್ಬಂದಿ ಅದನ್ನ ಸ್ವೀಕರಿಸ್ತಾರೆ. ಇದೊಂದು ರೀತಿ ಆ, ಏನು ಈಗ ಪೊಲೀಸ್ ಇಲಾಖೆಯಲ್ಲಿ ಇದೆಯೋ ಒನ್ ಒನ್ ಟೂ ಅಂತ ಹೇಳಿ, ಬೆಸ್ಕಾಂ ಅಲ್ಲಿ ಇದೆಯೋ ಈ ಒನ್ ನೈನ್ ಒನ್ ಟೂ ಅಂತಕ್ಕಂಥದ್ದು, ಹೀಗೆ ಈ ಒಂದು ಟೋಲ್ ಫ್ರೀ ನಂಬರ್ ಗಳನ್ನ ಆ ಹೇಗೆ ಬಳಸ್ತೀವೋ ಅದೇ ರೀತಿಯಲ್ಲೂ ಇದನ್ನು ಕೂಡ toll free number ಆಗಿ ಬಳಸ್ಬೋದು. ಆ, ಎಲ್ಲೋ ಒಂದ್ ಕಡೆ ತಕ್ಷಣದ ರಕ್ಷಣೆಯನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಏನು ದೊಡ್ಡ ಪ್ರಮಾಣದಲ್ಲಿ ಆಗ್ತಕ್ಕಂಥ ತೊಂದರೆಗಳು ಅಥವಾ ಅಪಘಾತಗಳಾಗ್ಬೋದು ಅಥವಾ ಸಮಸ್ಯೆಗಳಾಗ್ಬೋದು ಏನಿದೆಯೋ ಅವುಗಳನ್ನ ಅಟ್ಲೀಸ್ಟ್ ಸ್ವಲ್ಪ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಆ, ದೊಡ್ಡದಾದಂತಹ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವ ಹಿನ್ನೆಲೆಯಲ್ಲಿ ಈ ಟೋಲ್ ಫ್ರೀ ನಂಬರ್ನ ಬಿಡುಗಡೆ ಮಾಡಿದ್ದಾರೆ. ಬಹುತೇಕವಾಗಿ ಈ ಕಾಡಿನ ಅಂಚಿನಲ್ಲಿರ್ತಕ್ಕಂಥ ರೈತರು ಈ ನಂಬರ್ನ ನೋಟ್ ಮಾಡ್ಕೊಳ್ಳೋದು ಒಳ್ಳೇದು. ಯಾರೇ ಆ ತರ ಪ್ರಾಣಿಗಳನ್ನ ಹೊರಬರೋದ್ ನೋಡಿದ್ರೆ ಅಥವಾ ಯಾವುದೋ ಊರುಗಳಲ್ಲಿ ಇರೋದನ್ನ ನೋಡಿದ್ರೆ ತಕ್ಷಣ ಈ ಒಂದು ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿದ್ರೆ ತಕ್ಷಣ ಸಿಬ್ಬಂದಿ ಬಂದು ಅಲ್ಲಿ ಆಗ್ತಕ್ಕಂತ ಮುಂದಿನ ಅವಘಡಗಳನ್ನ ತಪ್ಪಿಸ್ಕೊಡ್ತಾರೆ. ಇದಕ್ಕಾಗಿ ಪ್ರೀತಿಯ ವೀಕ್ಷಕರೇ, ಈ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ ಈ ನಂಬರ್, ಅದರಲ್ಲೂ ರೈತರಿಗೆ ಈ ನಂಬರು ತಲುಪಬೇಕಾಗಿದೆ. ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ತಲುಪೋ ಹಾಗೆ. ಜೊತೆಗೆ ಆ ನಂಬರ್ನ ಪ್ರತಿಯೊಬ್ರು ಕೂಡ ನೋಟ್ ಮಾಡಿ ಇಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ಈ ಈ ಒಂದು ನಂಬರ್ಗೆ ಕರೆ ಮಾಡಿ ನಾವು ಪ್ರಾಣಗಳನ್ನ ರಕ್ಷಣೆ ಮಾಡ್ಬೋದು. ಆ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದು ಉಪಯೋಗ ಆಗುತ್ತೆ. ವಿಡಿಯೋನ ಶೇರ್ ಮಾಡಿ ಮಾಹಿತಿ ತಲುಪಿಸುವ ಮೂಲಕ ಒಂದು ಸಹಾಯವನ್ನ ನಾವು ಮಾಡೋಣ. ಪ್ರತಿಯೊಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ ಅಂತ ಆಲ್ರೆಡಿ ಹೇಳಿದ್ದೀನಿ. ಮತ್ತೆ ಏನಾದ್ರು ಕೇಳ್ಬೇಕು ಹೇಳ್ಬೇಕು ಅಂತಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಇವತ್ತಿನ ಮಾಹಿತಿ ಇದಾಗಿತ್ತು. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.